ಹಾಯ್ ಸ್ಟೂಡೆಂಟ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನೀವು ಮೊದಲನೇ ಬಾರಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಇವತ್ತು 5ನೇ ತರಗತಿಯ 2ನೇ ಸೆಮಿಸ್ಟರ್ನಲ್ಲಿ ಬರುವ ಅಧ್ಯಾಯ 4ರ ದಶಮಾಂಶ ಭಿನ್ನರಾಶಿಗಳು ಅಧ್ಯಾಯದಲ್ಲಿನ ಅಭ್ಯಾಸ 4.2 ನೋಡೋಣ. 4.2 ನಾವು ಹಿಂದಿನ ವಿಡಿಯೋನಲ್ಲಿ ನೋಡಿದ್ದೇವೆ. ಕೊಟ್ಟಿರೋ ಭಿನ್ನರಾಶಿಗಳನ್ನು ದಶಮಾಂಶ ಭಿನ್ನರಾಶಿಗಳಾಗಿ ಬರೆಯಿರಿ, ಮುಖ್ಯ ಪ್ರಶ್ನೆ. ಸೊ ಛೇದದಲ್ಲಿ 10, 100, 1000 ಇದ್ದಾಗ ನಾವು ದಶಮಾಂಶಗಳಾಗಿ ಬರೆಯೋದು ಹೇಗೆ ಅನ್ನೋದನ್ನು ನಾವೀಗ ನೋಡೋಣ. ಛೇದದಲ್ಲಿ 10 ಇದ್ದಾಗ ಒಂದು ಅಂಕಿ ಬಿಡಿ ಸ್ಥಾನದಿಂದ ಒಂದು ಅಂಕಿ ಬಿಟ್ಟು ನಾವು ಬಿಂದುವನ್ನು ಇಡಬೇಕು. ಸೊ ಒಂದೇ ಅಂಕಿ ಇದ್ದಿತ್ತು ಅಂತಂದಾಗ ನಾವು ಬಿಡಿ ಸ್ಥಾನಕ್ಕೆ 0ಯನ್ನು ಹಚ್ಬಿಟ್ಟು ಬರಿಬೇಕು. ಸೊ ಇಲ್ಲಿ ಬರೆದಿದ್ದೀನಿ ನೋಡಿ, 0.7, 0.6, ಇಲ್ಲಿ 16 ಇದೆ, ಅದಕ್ಕೆ 1.6 ಅಂತ ನಾವು ಬರ್ಕೊಂಡಿದ್ದೀವಿ. ಇದೇ ಥರ ಛೇದದಲ್ಲಿ 100 ಇದ್ದಾಗ ಮೇಲ್ಗಡೆ ಅಂಶದಲ್ಲಿ ಒಂದೇ ಅಂಕಿ ಇದ್ದಾಗ ನಾವು ಅದ್ರ ಹಿಂದ್ಗಡೆ ಏನು ಮಾಡಬೇಕು, ಎರಡು ಸೊನ್ನೆಗಳನ್ನು ಸೇರಿಸ್ಬಿಟ್ಟು 0.07 ಅಂತ ಬರಿಬೇಕು. 72 ಇದೆ ಅಂಶದಲ್ಲಿ, ಛೇದದಲ್ಲಿ 100 ಇದೆ, ಆವಾಗ 0.72 ಅಂತ ನಾವು ಬರಿಬೇಕು. ಸೊ ಇದೇ ಥರ ನಾವು ಏನು ಮಾಡಿದ್ದೀವಿ, ಬಿಡಿ ಸ್ಥಾನ ಛೇದದಲ್ಲಿ ಎಷ್ಟು ಸೊನ್ನೆಗಳಿರ್ತವೋ ಅಷ್ಟು ಅಂಕಿಗಳನ್ನು ನಾವು ಬಿಡಿ ಸ್ಥಾನದಿಂದ ಬಿಟ್ಟು ಬಿಂದುವನ್ನು ಇಡಬೇಕು, ಇಟ್ಟಿದ್ದೀವಿ. ಇಲ್ಲಿ 141 ಇದೆ. ಸೊ ಛೇದದಲ್ಲಿ 100 ಇದೆ. ಆವಾಗ ಎರಡು ಅಂಕಿಗಳನ್ನು ಬಿಡಿ ಸ್ಥಾನದಿಂದ ಎರಡು ಅಂಕಿಗಳನ್ನು ಬಿಟ್ಟಾಗ ಏನಾಗುತ್ತೆ, ಆ ಅಂಕಿ ಮೇಲ್ಗಡೆ ಇರ್ತಕ್ಕಂಥ ಸಂಖ್ಯೆಯನ್ನು ನಾವು ಆ್ಯಸ್ it is ಹಾಗೆ ಬರ್ಕೊಳ್ಬೇಕು. ಅದಾದಮೇಲೆ ಛೇದದಲ್ಲಿ 0 1 ಇದ್ದಾಗ ಒಂದು ಅಂಕಿ ಬಿಟ್ಟು ಬಿಂದು ಇಡಬೇಕು, 2 ಇದ್ದಾಗ ಎರಡು ಅಂಕಿ, 3 ಇದ್ದಾಗ ಛೇದದಲ್ಲಿ ಒಂದು ವೇಳೆ ಇಲ್ಲಿ 100 ಇರೋದ್ರ ಜಾಗದಲ್ಲಿನೇ 1000 ಇದ್ದಾಗ ನಾವು ಈ ಬಿಂದುವನ್ನು ಒಂದರ ಪಕ್ಕದಲ್ಲಿ ಇಲ್ಲಿ ಇಟ್ಟು ಬಿಡಿ ಸ್ಥಾನದಲ್ಲಿ 0 ಬರ್ಕೋತೀವಿ. ಸೊ ಈ ಥರ ನಾವು ಛೇದದಲ್ಲಿ 10, 100, 1000 ಇದ್ದಾಗ ದಶಮಾಂಶದಲ್ಲಿ ಬರೆಯುತ್ತೇವೆ. ಒಂದು ವೇಳೆ ಛೇದದಲ್ಲಿ 100, 10, 1000 ಇಲ್ಲ ಅಂದಾಗ ಏನು ಮಾಡೋದು ಅಂದಾಗ ನೋಡಿ, ಇಲ್ಲಿ ಛೇದದಲ್ಲಿ 2 ಇದೆ. ಸೊ ಆ ಎರಡನ್ನು ನಾವು ಒಟ್ಟಿನಲ್ಲಿ ಛೇದದಲ್ಲಿ 10, 100, 1000, 10,000 ಈ ಥರ ಬರೋ ರೀತಿಯೇ ನಾವು ಅಂಕಿ ಆ ಭಿನ್ನರಾಶಿಗಳನ್ನು ಕನ್ವರ್ಟ್ ಮಾಡ್ಕೋಬೇಕು. ಸೊ ಸಮಾನ ಭಿನ್ನರಾಶಿಗಳಾಗಿ ಬರ್ಕೋಬೇಕು. ಸೊ 2ಕ್ಕೆ ಎಷ್ಟು ಗುಣಾಕಾರ ಮಾಡಿದ್ರೆ 10 ಆಗುತ್ತೆ ಅಂತ ನೋಡಿದಾಗ 5 ಗುಣಾಕಾರ ಮಾಡಿದಾಗ 10 ಆಗುತ್ತೆ. 5 ಛೇದದಲ್ಲಿ ಗುಣಾಕಾರ ಮಾಡಿದಾಗ ಅಂಶಕ್ಕೂ ನಾವು ಅದೇ 5ನ್ನು ನಾವು ಗುಣಾಕಾರ ಮಾಡಬೇಕು. ಸೊ 1 5 5, 2 5 10, ಈ ಥರ ಬರೆದಾಗ ಛೇದದಲ್ಲಿ 10 ಬಂದಾಗ ಮತ್ತೆ 0.5 ಅಂತ ನಾವು ಈಸಿಯಾಗಿ ಬರಿಬೋದು. ಈ ಕಡೆ ನೋಡಿ, ಛೇದದಲ್ಲಿ 4 ಇದೆ, ಆದರೆ 4ಕ್ಕೆ ನಾವು 10 ಮಾಡಲಿಕ್ಕಾಗಲ್ಲ. ಆವಾಗ ನಾವೇನು ಮಾಡೋದು, 100 ಆಗುತ್ತಾ ಅಂತ ಯೋಚನೆ ಮಾಡಬೇಕು. ಸೊ 4ಕ್ಕೆ 25 ಗುಣಾಕಾರ ಮಾಡಿದಾಗ ಛೇದದಲ್ಲಿ 100 ಆಗುತ್ತೆ. ಸೊ 25ನ್ನು ಅಂಶಕ್ಕೂ ಗುಣಾಕಾರ ಮಾಡಿದಾಗ ಅಂಶಕ್ಕೂ ಗುಣಾಕಾರ ಮಾಡಬೇಕು. ಆವಾಗಲೇ ನಮ್ಮ ಲೆಕ್ಕ ಏನಾಗೋದು, ಸರಿಯಾಗೋದು. ಒಂದು ವೇಳೆ ನೀವು ಛೇದದಲ್ಲಿ ಮಾತ್ರ ಗುಣಾಕಾರ ಮಾಡಿದ್ರಿ, ಅಂಶದಲ್ಲಿ 3ಕ್ಕೆ 3 ಇಟ್ರಿ ಅಂದಾಗ ಏನಾಗುತ್ತೆ, ಲೆಕ್ಕ ತಪ್ಪಾಗುತ್ತೆ. ಯಾವಾಗ ನೀವು ಛೇದದಲ್ಲಿ 25ನ್ನು ಗುಣಾಕಾರ ಮಾಡಿದ್ದೀರೋ ಆವಾಗ ನೀವು ಅಂಶದಲ್ಲೂ ಕೂಡ ಏನು ಮಾಡಬೇಕು, 25ನ್ನು ಗುಣಾಕಾರ ಮಾಡಬೇಕು. ಆವಾಗ 25 ಮೂರಲೇ 75. ಸೊ ಛೇದದಲ್ಲಿ 100 ಇದೆ. ಸೊ ಈಗ ಎರಡು ಸೊನ್ನೆಗಳಿವೆ ಅಲ್ಲ, ಈಜಿ ಟ್ರಿಕ್ಕನ್ನು ಬಳಸ್ಕೊಂಡು ನಾವು ಈ ಎರಡು ಸೊನ್ನೆಗಳಿಗೆ ಎರಡು ಅಂಕಿಗಳನ್ನು ಬಿಟ್ಟು ನಾವು ಬಿಂದುವನ್ನು ಇಡ್ತೀವಿ. ಸೊ 0.75 ಆಗುತ್ತೆ. ಸೊ ಇದೇ ಥರ ನಾನಿಲ್ಲಿ ಕೆಲವೊಂದು ಪ್ರಶ್ನೆಗಳಿಗೆ ಬರೆದಿದ್ದೀನಿ ನೋಡಿ. ಛೇದದಲ್ಲಿ 25 ಇದ್ದಾಗ 4ನ್ನು ಗುಣಾಕಾರ ಮಾಡಿದಾಗ 100 ಆಗುತ್ತೆ. ಅಂದರೆ ಅಂಶಕ್ಕೂ ಕೂಡ 4ನ್ನು ಗುಣಾಕಾರ ಮಾಡ್ಕೊಳ್ಳೋದು. ಸೊ ಛೇದದಲ್ಲಿ ಯಾವ ಅಂಕಿ ಗುಣಾಕಾರ ಮಾಡಿದ್ರೆ ಅಲ್ಲಿ 1000, 100, 10 ಆಗುತ್ತೋ ಆ ಅಂಕಿಯನ್ನು ಗುಣಾಕಾರ ಮಾಡಿ, ನೆಕ್ಸ್ಟ್ ಅಂಶದಲ್ಲೂ ಕೂಡ ನಾವು ಅದೇ ಅಂಕಿಯನ್ನು ಗುಣಾಕಾರ ಮಾಡಿದಾಗಲೇ ನಮ್ಮ ಲೆಕ್ಕ ಸರಿಯಾಗೋದು. ಇದನ್ನು ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಛೇದದಲ್ಲಿ ಗುಣಾಕಾರ ಮಾಡಿದ ನಂತರ ನಾವು ಅಂಶಕ್ಕೂ ಅದೇ ಅಂಕಿಯನ್ನು ಗುಣಾಕಾರ ಮಾಡಲೇಬೇಕು, ಆವಾಗಲೇ ನಮ್ಮ ಲೆಕ್ಕ ಸರಿಯಾಗೋದು. ಇದನ್ನು ನೆನ್ಪಿಟ್ಕೊಳ್ಳಿ. ಸರಿ, ಈಗ ಮುಂದಿನ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ದಶಮಾಂಶ ಭಿನ್ನರಾಶಿಗಳನ್ನು ಸಾಮಾನ್ಯ ಭಿನ್ನರಾಶಿಗಳಾಗಿ ಬರೆಯಿರಿ. ಮೊದಲು ಭಿನ್ನರಾಶಿಗಳನ್ನು ನಾವು ದಶಮಾಂಶಕ್ಕೆ ಪರಿವರ್ತನೆ ಮಾಡಿದೆವು. ಇವಾಗ ದಶಮಾಂಶಗಳನ್ನು ಭಿನ್ನರಾಶಿಗಳಾಗಿ ಬರೆಯೋದು ಹೇಗೆ ಅಂತ ನೋಡೋಣ. ನೋಡಿ, 0.7 ಇದೆ. ಸೊ 0.7 ಅಂದಾಗ ಇರ್ತಕ್ಕಂಥ ದಶಮಾಂಶ ಅಂಕಿಗಳನ್ನು ಏನು ಕೊಟ್ಟಿದ್ದಾರೋ ಅದೇ ಸಂಖ್ಯೆಯನ್ನು ಆ್ಯಸ್ it is ಬರ್ಕೊಳ್ಳಿ. ಛೇದದಲ್ಲಿ ಬಿಂದು ಆದ ನಂತರ ಒಂದು ಅಂಕಿ ಇದ್ದರೆ 10 ಅಂತ ಬರ್ಕೊಳ್ಳೋದು, ಎರಡು ಅಂಕಿ ಇದ್ದಿದ್ರೆ 100 ಅಂತ ಬರ್ಕೊಳ್ಳೋದು. ಬಿಂದು ಆದ ನಂತರ ಎಷ್ಟು ಅಂಕಿಗಳಿವೆಯೋ ಅಷ್ಟನ್ನು ನಾವು ಇಲ್ಲಿ ಅದಕ್ಕೆ ತಕ್ಕ ಹಾಗೆ ನಾವು ಕೆಳಗಡೆ ಏನು ಮಾಡಬೇಕು, ಅಷ್ಟು ಸೊನ್ನೆಗಳು ಬರೋ ರೀತಿ ನಾವು ಈ ಅಂಕಿಗಳನ್ನು ಬರ್ಕೋಬೇಕು. ಈಗ 0.02 ಇದೆ. ಸೊ 02 ದಶಮಾಂಶ ಆದ ನಂತರ ಇದೆ, ಬಿಂದು ಆದ ನಂತರ ಇದೆ. ಸೊ ಅವಾಗ ಎರಡು ಅಂಕಿಗಳಿವೆ ಅಲ್ಲ, ಸೊ ಛೇದದಲ್ಲಿ 100 ಬರೆಯೋದು. ಇಲ್ಲಿ ಒಂದು ಅಂಕಿ ಇದೆ ಅಲ್ವಾ, ದಶಮಾಂಶ ಆದ ನಂತರ ಛೇದದಲ್ಲಿ 10 ಬರ್ಕೋಬೇಕು. ಮೇಲ್ಗಡೆ ಇರ್ತಕ್ಕಂಥ ಅಷ್ಟೂ ಅಂಕಿಗಳು ಆ್ಯಸ್ it is. 14.5 ಇದೆ ಅಂದಾಗ 145 ಬರೆದು ಛೇದದಲ್ಲಿ ಒಂದು ಅಂಕಿ ಇದೆ ಬಿಂದು ಆದ ನಂತರ ಅಂದರೆ 10ನ್ನು ಬರ್ಕೊಳ್ಳೋದು. ಛೇದದಲ್ಲಿ ಒಂದು ವೇಳೆ 8.02 ಇದೆ ಅಲ್ವಾ, ಸೊ ಇವಾಗ ಛೇದದಲ್ಲಿ ಏನಾಗುತ್ತೆ, 100 ಬರಿಬೇಕು. ಅಂಶಕ್ಕೆ ಏನು ಬರೆಯೋದು, 803 ಅಂತ ಬರ್ಕೋಬೇಕು. ಸೊ ಅಂಶದಲ್ಲಿ ಇಲ್ಲಿ ಏನು ದಶಮಾಂಶದಲ್ಲಿ ಯಾವ ಅಂಕಿ ಇರುತ್ತೋ ಅದೇ ಅಂಕಿ ಸಂಖ್ಯೆಗಳನ್ನು ನಾವು ಪೂರ್ತಿಯಾಗಿ ಬರೆದು ಛೇದದಲ್ಲಿ ಏನು ಮಾಡಬೇಕು, ಬಿಂದು ಆದ ನಂತರ 2 ಅಂಕಿ ಇದ್ದಾಗ 100, 1 ಅಂಕಿ ಇದ್ದಾಗ 10, 3 ಅಂಕಿ ಇದ್ದಾಗ 1000, ಈ ಥರ ಬರ್ಕೋಬೇಕು. ಸೊ ನಿಮಗೆ ದಶಮಾಂಶದಿಂದ ಭಿನ್ನರಾಶಿಗೆ, ಭಿನ್ನರಾಶಿಯಿಂದ ದಶಮಾಂಶ ಭಿನ್ನರಾಶಿಗೆ ಪರಿವರ್ತನೆ ಮಾಡುವ ಒಂದು ಕಲ್ಪನೆ ನಿಮಗೆ ಈಗ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಸೊ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.